ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ನಾಥಾಯ ರಘುನಾಥಾಯ ಸೀತಾಯಾಃ ಪತಯೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಜಗತ್ತು ಕಂಡಂತಹ ಶ್ರೇಷ್ಠ ಋಷಿಮುನಿಗಳ ಸಾಲಿಗೆ ಸೇರ್ತಕ್ಕಂಥ ಮಹಾನುಭಾವರು. ಆದರ್ಶ ಗುರು ರಾಘವೇಂದ್ರರು ಅಂತಲೇ ಅವರನ್ನು ಕರೀಬೇಕು. ಅವರ ಪವಾಡಗಳು ವಿಶ್ವವಿಖ್ಯಾತ. ಎಲ್ಲ ಹಂತದ ಎಲ್ಲ ಸ್ತರದ ಜನಗಳು ಸಹ ಅವರನ್ನು ಮಹಾಮಹಿಮರು ಅಂತ ಕೊಂಡಾಡ್ತಾರೆ. ಅವರ ಹೆಸರೇ ಒಂದು ಪವಾಡ. ಶ್ರೀ ರಾಘವೇಂದ್ರ ಅನ್ನೋ ಹೆಸರೇ ಒಂದು ಪವಾಡ. ಮೂಲತಃ ಅದು ಶ್ರೀ ರಾಮದೇವರ ಹೆಸರು, ರಾಘವೇಂದ್ರ ರಾಮನ ಹೆಸರು. ಹೆಸರಿಗೆ ಪೂರ್ತಿ ನ್ಯಾಯ ಸಲ್ಲಿಸಿದಂಥ ಹಿರಿಮೆ ರಾಘವೇಂದ್ರ ಸ್ವಾಮಿಗಳದು. ಅವರ ಪೂರ್ವಜರು ತುಂಬ ವಿಖ್ಯಾತರಾದ ವಿದ್ವಾಂಸ ಶ್ರೇಣಿ ಶ್ರೇಣಿಗೆ ಸೇರಿದವರು. ಅವರ ಮುತ್ತಾತ ಕೃಷ್ಣದೇವರಾಜನಿಗೆ ರಾಜಗುರುವಾಗಿ ಇದ್ದು ವಿಶೇಷವಾದ ವೀಣೆಯ ವಿದ್ಯೆಯನ್ನು ಹೇಳಿಕೊಟ್ಟಿದ್ದರು. ಕೃಷ್ಣ ಭಟ್ಟರು ಅಂತವರ ಹೆಸರು ಅಂಥೇಳಿ ರಾಘವೇಂದ್ರ ವಿಜಯ ಹೇಳುತ್ತೆ. ಅವರ ತಾತ ಕನಕಾಚಲ ಭಟ್ಟರು ಸಹ ಒಳ್ಳೆಯ ವಿದ್ವಾಂಸರಾಗಿದ್ದವರು. ತಿಮ್ಮಣ್ಣ ಭಟ್ಟರು ಅವರ ತಂದೆ ವಿಜೇಂದ್ರ ಸ್ವಾಮಿಗಳಂಥ ಮಹಾನುಭಾವರಿಂದ ಸಾಕಷ್ಟು ಜಹಗೀರು ಪಡೆದಿದ್ದಂತಹ ಉತ್ತಮ ಶ್ರೇಣಿಯ ವಿದ್ವಾಂಸರು. ತಿಮ್ಮಣ್ಣ ಭಟ್ಟ ತಂದೆ, ತಾಯಿ ಗೋಪಿಕಾಂಬ. ಅವರಿಬ್ಬರು ತಿರುಪತಿಯಲ್ಲಿ ಮಾಡಿದಂತಹ ಶ್ರೀನಿವಾಸನ ಸೇವೆಯ ಫಲವಾಗಿ ಅವತರಿಸಿದ ಮಹಾನುಭಾವರೇ ರಾಘವೇಂದ್ರ ಸ್ವಾಮಿಗಳು. ವೆಂಕಟನಾಥ ಅವರ ಪೂರ್ವಾಶ್ರಮದ ಹೆಸರು. ವೆಂಕಟನಾಥಾಯ ಅಂತೇನು ರಾಘ ರಾಮದೇವರನ್ನು, ರಾಮದೇವರು ಕೃಷ್ಣದೇವರು ಆಗಿರ್ತಕ್ಕಂಥವನೇ ಶ್ರೀನಿವಾಸ, ಆತನ ಸ್ತೋತ್ರ ಮಾಡ್ತೇವೆ, ಆ ಹೆಸರನ್ನು ಇಟ್ಟರು. ಅವರ ಮನೆತನದ ಹೆಸರು ವೀಣಾ ಅಂಥೇಳಿ, ಅದಕ್ಕೋಸ್ಕರ ವೀಣಾ ವೆಂಕಟನಾಥ ಅಂತ ಪ್ರಸಿದ್ಧರಾದರು. ಮುಂದೆ ಅವರ ವಿದ್ಯಾಭ್ಯಾಸ ಒಂದು ಹಂತದಲ್ಲಿ ಅವರ ಭಾವ ಲಕ್ಷ್ಮೀ ನರಸಿಂಹಾಚಾರ್ಯರ ಹತ್ರ ನಡೆಯಿತು. ಆಮೇಲೆ ಸುಧೀಂದ್ರ ಸ್ವಾಮಿಗಳ ಹತ್ರ ಉನ್ನತ ಅಧ್ಯಯನಕ್ಕೋಸ್ಕರ ಬಂದರು. ಸರಸ್ವತಿ ಅವರ ಹೆಂಡತಿ. ಆ ಸಮಯದಲ್ಲಿ ಒಂದು ಒಂದು ಮಗು ಬೇರೆ ಹುಟ್ಟುತ್ತವರಿಗೆ ಚಿಕ್ಕ ವಯಸ್ಸಿನಲ್ಲಿ, ಇನ್ನೂ ಹದಿನಾರರ ಪ್ರಾಯ, ಆಗಲೇ ಮದುವೆಯಾಯಿತು. ಅವರ ಹೆಚ್ಚಿನ ಅಧ್ಯಯನ ಆಮೇಲೆ ನಡೀತು. ಅಂದರೆ ವಿವಾಹ ಅವರ ವಿದ್ಯಾಭ್ಯಾಸಕ್ಕೆ ಅಡೆತಡೆಯನ್ನು ಉಂಟು ಮಾಡಲೇ ಇಲ್ಲ. ಆ ಹಂತದಲ್ಲಿ ಒಮ್ಮೆ ಅವರಿಗೆ ತುಂಬ ದಾರಿದ್ರ್ಯ ಬರ್ತಕ್ಕಂಥ ಅವ ವಿಚಿತ್ರ ಪರಿಸ್ಥಿತಿ ಒದಗಿತು. ಕಡು ಬಡತನ, ಬಹುಶಃ ಕಲಿಯುಗದಲ್ಲಿ ಅಂಥ ಬಡತನವನ್ನು ಅನುಭವಿಸಿದವರ ಸಂಖ್ಯೆ ವಿರಳಾತಿ ವಿರಳ ಅಂತ ಕರಿಬಹುದು. ಸಾಮಾನ್ಯವಾಗಿ ಮನುಷ್ಯ ಹೆಚ್ಚಿನ ಸೌಲಭ್ಯಕ್ಕೆ ಕೊರತೆ ಕಂಡಾಗ ದಾರಿದ್ರ್ಯ ಅಂತ ಕರೆಯೋದುಂಟು. ಅವರ ದಾರಿದ್ರ್ಯ ಹಾಗಲ್ಲ, ಒಪ್ಪತ್ತಿನ ಊಟಕ್ಕೂ ಅಸಾಧ್ಯ ಅನ್ನೋ ಸ್ಥಿತಿ ಬಂತು. ವಾರಕ್ಕೆ ಅರ್ಧ ಹೊಟ್ಟೆ ಊಟ ಮಾಡಿಕೊಂಡು ಸಂಸಾರ ಸಾಗಿಸ್ತಕ್ಕಂಥ ಅವಸ್ಥೆ ಬಂತು. ಆದರೆ ಅದಕ್ಕೆ ಅವರು ಎದೆಗುಂದಲಿಲ್ಲ, ಅದನ್ನು ಧೈರ್ಯವಾಗಿ ಎದುರಿಸಿದರು. ಬಹುಶಃ ರಾಘವೇಂದ್ರ ಸ್ವಾಮಿಗಳ ಪೂರ್ವ ಜೀವನದಿಂದ ಕಲಿಬೇಕಾದ ದೊಡ್ಡ ಪಾಠ ನಮಗೆ ಬಡತನ ಮೊದಲಾದವುಗಳು ಬಂದಾಗ ಎಷ್ಟು ಸಂಯಮದಿಂದ ಅದನ್ನು ಎದುರಿಸಬೇಕು ಅಂತ ದೊಡ್ಡ ಪಾಠವನ್ನು ಕಲಿಸಿಕೊಟ್ರು. ಅದೇ ಸಮಯದಲ್ಲಿ ವಿದ್ಯಾಭ್ಯಾಸವನ್ನು ಹೆಚ್ಚೆಚ್ಚು ಮಾಡೋಕ್ಕೆ ಶುರು ಮಾಡಿದರು. ಅವ್ರ ಹೆಚ್ಚಿನ ವಿದ್ಯಾಭ್ಯಾಸ ನಡೆದಿದ್ದೆಲ್ಲ ಆ ಕಡು ಬಡತನದಲ್ಲೇ.
ಸಾಲಂಕಾರಕ, ಕಾವ್ಯ, ನಾಟಕ, ಕಲಾ, ಕಾಣಾದ, ಪಾತಂಜಲ, ತ್ರಯ್ಯರ್ಥ, ಸ್ಮೃತಿ, ಜೈಮಿನೀಯ ಕವಿತಾ, ಸಂಗೀತ ಪಾರಂಗತಃ. ಎಷ್ಟು ಶಾಸ್ತ್ರ ಓದಿದ್ರು ರಾಘವೇಂದ್ರ ಸ್ವಾಮಿಗಳು ಅಂದರೆ ಬಹುಶಃ ಆ ಮಟ್ಟದ ವಿದ್ವತ್ತನ್ನು ಇವತ್ತು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ತಲಸ್ಪರ್ಶಿ ಪಾಂಡಿತ್ಯವನ್ನು ಅನೇಕ ಶಾಸ್ತ್ರಗಳಲ್ಲಿ ಪಡೆದರು. ಮಹಾಭಾಷ್ಯ ಅನ್ನೋ ಪ್ರಶಸ್ತಿಯನ್ನು ವ್ಯಾಕರಣದಲ್ಲಿ ಅವರ ಗುರುಗಳಾದ ಶ್ರೀ ಸುಧೀಂದ್ರ ಸ್ವಾಮಿಗಳೇ ಅವರಿಗೆ ಕೊಟ್ಟರು. ಚಿಕ್ಕ ಇಪ್ಪತ್ತರ ವಯಸ್ಸಿನಲ್ಲಿ ದೊಡ್ಡ ದೊಡ್ಡ ಆ ಕಾಲದ ಬೇರೆ ಬೇರೆ ಶಾಸ್ತ್ರಗಳ ವಿದ್ವಾಂಸರನ್ನು ಲೀಲಾಜಾಲವಾಗಿ ಸೋಲಿಸಿದರು. ಅಂಥ ಒಂದು ವಿಚಿತ್ರವಾದ ಜ್ಞಾನದ ವೈಖರಿ ಅವರ ದೊಡ್ಡ ಆಸ್ತಿಯಾಯಿತು. ಧನದ ಅಭಾವ ಇತ್ತು, ಆದರೆ ವಿದ್ಯೆಯ ಶ್ರೀಮಂತಿಕೆ ಇತ್ತು, ಸಂಸಾರದ ಮೇಲೆ ಜವಾಬ್ದಾರಿ ಇತ್ತು. ಮಠದಲ್ಲೇ ವಾಸ ಮಾಡಿದರು. ಮಠದಿಂದ ಜ್ಞಾನವನ್ನು ಪಡೆದರೆ ಹೊರತು ಅನ್ನ ಕಾತೊರೆಯಲೇ ಇಲ್ಲ. ಅದರ ಪ್ರಭಾವ ಅನ್ನ ಹಾಗೆ ಮುಂದೆ ಅವರಿಗೆ ಸನ್ಯಾಸಾಶ್ರಮಕ್ಕೆ ಕರೆ ಬಂತು. ಸುಧೀಂದ್ರ ಸ್ವಾಮಿಗಳು ಅವರಿಗೆ ತಾವಾಗಿ ಕರೆದು ಪೀಠವನ್ನು ಕೊಟ್ಟರು. ಮೊದಲು ರಾಯರು ಒಪ್ಪಲಿಲ್ಲ ವೆಂಕಟನಾಥ ಅದಕ್ಕೆ. ಅವರ ಮಾತು ಕೇಳಿ ಎಂಥ ಜವಾಬ್ದಾರಿಯ ಮಾತಾಡ್ತಾರೆ. ಬಾಲ ಭಾರ್ಯ ಬಾಲಕೋ ನೋಪನೀತಃ ಬಾಲಶ್ಚಾಹಂ ನಾಶ್ರಮೇ ಮೇಸ್ತಿ ವಾಂಛ. ಹೆಂಡತಿ ಚಿಕ್ಕವಳು, ನಾನೂ ಚಿಕ್ಕವನು, ಮಗು ಚಿಕ್ಕದ್ದು, ನನಗೆ ಆಶ್ರಮ ಬೇಕು ಅನಿಸೋದಿಲ್ಲ, ನನಗೆ ಸನ್ಯಾಸ ಬೇಡ ಅಂತ ಹೇಳ್ತಾರೆ. ಅವರ ಮಾತಿನಲ್ಲಿ, ರಾಘವೇಂದ್ರ ಸ್ವಾಮಿಗಳ ಈ ಮಾತಿನಲ್ಲಿ ಸುಧೀಂದ್ರ ಸ್ವಾಮಿಗಳು ಕಂಡಿದ್ದು ಅಪಾರವಾದ ಅವರ ಜವಾಬ್ದಾರಿಯ ಮನೋಭಾವವನ್ನು. ಹೆಂಡತಿ, ಮಗ ಮೊದಲಾದವರ ಯೋಗಕ್ಷೇಮದ ಜವಾಬ್ದಾರಿ ಇರ್ತಕ್ಕಂಥ ತಾನು ಹಾಗೆ ಆಶ್ರಮ ತಗೊಳ್ಳೋದು ಪಲಾಯನವಾದವಾದೀತು ಅನ್ನೋ ಎಚ್ಚರಿಕೆ ಅವರಿಗಿದೆ ಅಂತ ಗೊತ್ತಾಯಿತು. ಅದು ಅವರಿಗೆ ತುಂಬ ಸಂತೋಷವೂ ಕೊಟ್ಟಿತು. ಇವತ್ತು ಮನೆಯ ಬಗ್ಗೆ ಬದ್ಧತೆ ಹೊಂದಿರೋ ಇವರು ನಾಳೆ ಮಠದ ಬಗ್ಗೆಯೂ ಬದ್ಧತೆ ಹೊಂದ್ತಾರೆ, ಮತದ ಬಗ್ಗೆ, ಸಿದ್ಧಾಂತದ ಬಗ್ಗೆಯೂ ಬದ್ಧತೆ ಹೊಂದ್ತಾರೆ ಅಂತ ಹೇಳಿ ಸಂತೋಷಪಟ್ಟರು. ಮುಂದೆ ಅವರಿಗೆ ವಿದ್ಯಾಲಕ್ಷ್ಮಿ ಸರಸ್ವತಿಯ ಪ್ರತ್ಯಕ್ಷಳಾಗಿ ಒಂದು ಮಂತ್ರವನ್ನು ಹೇಳಿ, ನೀವು ಆಶ್ರಮ ಸ್ವೀಕಾರ ಮಾಡಬೇಕು, ಲೋಕದ ಉದ್ಧಾರಕ್ಕೆ ನಿಮ್ಮ ಕಾಣಿಕೆ ತುಂಬ ಅಗತ್ಯ ಅಂತ ಹೇಳಿದಾಗ ವೆಂಕಟನಾಥ ಸುಧೀಂದ್ರ ಸ್ವಾಮಿಗಳಿಂದ ಆಶ್ರಮವನ್ನು ಸ್ವೀಕಾರ ಮಾಡಿ ಈ ರಾಘವೇಂದ್ರ ಸ್ವಾಮಿಗಳು ಅನ್ನೋ ಖ್ಯಾತಿಯನ್ನು ಪಡೆದರು. ಅವರ ಜೀವನ ತೀರಾ ಆಕರ್ಷಕವಾದದ್ದು. ಮೊದಲ ಜೀವನವೆಲ್ಲ ದಾರಿದ್ರ್ಯ, ವಿದ್ಯಾಭ್ಯಾಸ, ಅನಂತರದ ಜೀವನವೆಲ್ಲ ಪಾಠ, ಪ್ರವಚನ, ಸಂಚಾರ, ಉಪದೇಶ, ಅದರಲ್ಲೇ ಕಳೀತು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಹಿರಿಮೆಯ ರಹಸ್ಯ ಅಡಗಿರೋದೆಲ್ಲಿ? ಅದು ಇವತ್ತಿಗೊಂದು ಒಗಟು. ಅವರ ಪೂರ್ವಜೀವನದಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದ್ದು ಒಂದು ದೊಡ್ಡ ಸಂದೇಶ. ಯಾವುದೇ ಕಾಲಕ್ಕೆ ಮನುಷ್ಯ ತನ್ನ ಹಿರಿಮೆಯನ್ನು ಬೆಳೆಸಿಕೊಳ್ಳೋಕ್ಕೆ ಸಾಧ್ಯವಾಗೋದು ಅಧ್ಯಯನದ ವೈಶಾಲ್ಯದಿಂದ. ವಿದ್ಯೆಯ ವ್ಯಾಪ್ತಿ ಎಷ್ಟು ಹೆಚ್ಚುತ್ತೋ ಮನುಷ್ಯನ ಹಿರಿಮೆ ಅಷ್ಟೇ ಹೆಚ್ಚುತ್ತೆ. ಅವರ ತಾರುಣ್ಯ ಪೂರ್ತಿಯಾಗಿ ವಿದ್ಯಾರ್ಜನೆಗೆ ಮೀಸಲಾಯಿತು. ಆದರೆ ಹಿರಿಮೆಯ ಬಂಡವಾಳ ಇರೋದೇ ಅದರೊಳಗೆ. ಅದರ ಮುಂದಿನ ಹಂತ ಪೀಠಾಧೀಶರಾದರು. ಪೀಠವನ್ನು ಸ್ವಾರ್ಥಕ್ಕೋಸ್ಕರ ಬಯಸದೆ ಸಮಾಜ ಕಲ್ಯಾಣಕ್ಕೋಸ್ಕರ ಬಯಸ್ತಕ್ಕಂಥ ಉದಾತ್ತವಾದ ಧ್ಯೇಯ ಅವರಿಗಿತ್ತು. ಸಾಮಾನ್ಯವಾಗಿ ಪೀಠಗಳು ಅಂತ ಹೇಳಿದರೆ ಆಧ್ಯಾತ್ಮಿಕ ಶೈಕ್ಷಣಿಕ ಸಂಸ್ಥೆ ಇದ್ದ ಹಾಗೆ. ಅದರಲ್ಲಿ ಜನ ಬಯಸ್ತಕ್ಕಂಥದ್ದು ಮಾರ್ಗದರ್ಶನ.
ಜನದಲ್ಲಿ, ಸಮಾಜದಲ್ಲಿ ಎಲ್ಲ ವಿಧವಾದ ಜನ ಇರ್ತಾರೆ. ರೋಗಿಗಳಿರ್ತಾರೆ, ಮನೆಯ ತಾಪತ್ರಯದವರು ಇರ್ತಾರೆ, ಜಿಜ್ಞಾಸಗಳಿರ್ತಾರೆ. ಅವರೆಲ್ಲರಿಗೂ ಸಹ ಅವರು ಬೇಕಾದ್ದನ್ನು ಕೊಟ್ಟು ಭಗವಂತನ ಕಡೆಗೆ ಜನಗಳ ಮನಸ್ಸನ್ನು ಸೆಳಿಬೇಕು. ಇದು ಮುಖ್ಯವಾಗಿ ಒಬ್ಬ ಮತದ ಗುರುಗಳ, ಮತಾಚಾರ್ಯರ ಕೆಲಸ. ತುಂಬ ಜನ ಇಂಥ ಕರ್ತವ್ಯವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸೋಲ್ತಾರೆ. ರಾಘವೇಂದ್ರ ಸ್ವಾಮಿಗಳು ಹಾಗಲ್ಲ. ಪ್ರತಿ ಹಂತದಲ್ಲೂ ಸಹ ಲೋಕ ಕಲ್ಯಾಣವೇ ಅವರ ಗುರಿಯಾಗಿತ್ತು. ಜ್ಞಾನಪ್ರಸಾರದ ಒಂದು ಧೋರಣೆ ಸದಾಕಾಲ ಅವರಲ್ಲಿ ತುಂಬಿತ್ತು. ಅದರಿಂದಾಗಿ ಪಾಠ ಪ್ರವಚನಗಳನ್ನು ದೊಡ್ಡ ವ್ರತವನ್ನಾಗಿ ಮಾಡಿದರು. ಜೀವನ ಪೂರ್ತಿ ಅವರು ಮಾಡಿದ ಪಾಠ ಪ್ರವಚನದ ಫಲವಾಗಿ ನೂರಾರು ಶಿಷ್ಯರು ತಯಾರಾದರು. ಅದರ ಇನ್ನೊಂದು ಮುಖ ಗ್ರಂಥ ರಚನೆ. ಗ್ರಂಥಗಳು ಸರಿಯಾಗಿ ಇಲ್ಲದೆ ಹೋದಾಗ ಪಾಠ ಪ್ರವಚನ ನಡೆಯೋಕ್ಕೆ ಸಾಧ್ಯ ಇಲ್ಲ. ರಾಘವೇಂದ್ರ ಸ್ವಾಮಿಗಳ ಗ್ರಂಥಗಳ ಹಿರಿಮೆ ಬಹುಶಃ ಊಹೆಗೂ ಮೀರಿದ್ದು. ಮೂಲ ಗ್ರಂಥಗಳನ್ನು, ಭಾಷ್ಯ, ಟೀಕೆಗಳನ್ನು ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಂಡಾಗ ಮಾತ್ರ ಅವರ ಜ್ಞಾನದ ಪಾಕ ಸರಿ ಹೋಗಲಿಕ್ಕೆ ಸಾಧ್ಯ. ಅಂಥ ಪರಿಪಾಕಕ್ಕೋಸ್ಕರ ಅತ್ಯಂತ ಸಹಾಯಕವಾದ ಗ್ರಂಥಗಳನ್ನು ಅವರು ತುಂಬ ದೊಡ್ಡ ಪ್ರಮಾಣದಲ್ಲಿ ರಚನೆ ಮಾಡಿದರು. ಪ್ರಾಯಃ ರಾಘವೇಂದ್ರ ಸ್ವಾಮಿಗಳ ಗ್ರಂಥದ ವ್ಯಾಪ್ತಿ ದೊಡ್ಡ ದಾಖಲೆ ಅಂತ ಕರಿಬಹುದು. ವೇದಗಳಿಂದ ಹಿಡಿದು ಸ್ತೋತ್ರ ಪ್ರಪಂಚದವರೆಗೆ ಅವರ ಗ್ರಂಥಗಳ ವ್ಯಾಪ್ತಿ ಹರಡಿದೆ. ಅಷ್ಟು ವಿಶಾಲವಾದಂಥ ಗ್ರಂಥ ವ್ಯಾಪ್ತಿಯ ಒಬ್ಬ ಪವಾಡ ಪುರುಷ ಯತಿಗಳನ್ನು ನಾವು ಕಾಣೋದು ತುಂಬ ಕಷ್ಟ. ಅದರ ಜೊತೆಗೆ ಸಂಚಾರ, ಜನಗಳು ತಮ್ಮ ಬಳಿಗೆ ಬಂದಾಗ ಸಮಸ್ಯೆ ಪರಿಹಾರ ಮಾಡೋದು ಒಂದು ಮುಖವಾದರೆ, ಜನಗಳಿದ್ದಲ್ಲಿಗೆ ತೆರಳಿ ಒಂಥರ ನಮ್ಮ ಮೊಬೈಲ್ ಕಾನ್ಸೆಪ್ಟ್, ಮೊಬೈಲ್ ಹಾಸ್ಪಿಟಲ್ ಅಂತೇನು ಕರಿತೇವೆ, ಒಂದು ಸಂಚಾರಿ ವಿಶ್ವವಿದ್ಯಾನಿಲಯವಾಗಿ ರಾಘವೇಂದ್ರ ಸ್ವಾಮಿಗಳು ಕೆಲಸ ಮಾಡಿದರು. ಅವರ ಸಂಚಾರದ ವ್ಯಾಪ್ತಿ ಆಶ್ಚರ್ಯ ಹುಟ್ಟಿಸುತ್ತೆ. ಇವತ್ತಿನ ಕಾಲದಲ್ಲಿ ಸಂಚಾರ ದೊಡ್ಡ ಸವಾಲಾಗಿ ಉಳಿದಿಲ್ಲ. ಆದರೆ ಹಿಂದಿನ ಕಾಲದಲ್ಲಿ ಎಲ್ಲ ರಾಜಕೀಯವಾದ ಒಂದು ಗೊಂದಲ, ಎರಡನೇದಾಗಿ ಪ್ರವಾಹಗಳಿಂದಾಗಿ ಮತ್ತು ಬಿಸಿಲು ಮೊದಲಾದ ಕಾರಣದಿಂದಾಗಿ ಸಂಚಾರ ವರ್ಷದ ಬಹುಭಾಗ ಮಾಡಲಿಕ್ಕೆ ಅಸಾಧ್ಯವಾಗಿತ್ತು. ಅಂಥ ಸಮಯದಲ್ಲಿ ಅವರು ದೇಶಾದ್ಯಂತ ಸಂಚಾರ ಮಾಡಿದರು. ದಕ್ಷಿಣ ಭಾರತವಂತೂ ಅವರ ಮುಖ್ಯವಾದ ಕಾರ್ಯಕ್ಷೇತ್ರವೇ ಆಯಿತು. ಜನ ಇವತ್ತು ಸಾಮಾನ್ಯ ಎಲ್ಲಿ ತಮಗೆ ಸುವ್ಯವಸ್ಥೆ ಆಗಲಿಕ್ಕೆ ಸಾಧ್ಯ ಅಲ್ಲಿ ಹೊಡೆಯೋದು ಮನುಷ್ಯನ ಪದ್ಧತಿ. ರಾಘವೇಂದ್ರ ಸ್ವಾಮಿಗಳು ಹಾಗಲ್ಲ, ಹೋದಲ್ಲೆಲ್ಲ ಸುವ್ಯವಸ್ಥೆ ಕಲ್ಪನೆ ಮಾಡಿದರು. ಅದು ಬಹಳ ಮುಖ್ಯ. ಜನಗಳಿಗೆ ಬೇಕಾದ ಜ್ಞಾನದ ವ್ಯವಸ್ಥೆ, ಅವರ ಆಪತ್ತಿನ ಪರಿಹಾರದ ವ್ಯವಸ್ಥೆಯನ್ನು ವ್ಯಾಪಕ ಪ್ರಮಾಣದಲ್ಲಿ ಮಾಡಿದರು. ಒಂದೇ ಮಾತಿನಲ್ಲಿ ಹೇಳೋದಾದರೆ, ಅವರ ಬಳಿಗೆ ಬಂದ ಯಾರೂ ಸಹ ಬರಿಗೆಯಿಂದ ಹೋಗಬಾರದು ಅಂತ ವ್ರತವನ್ನು ರಾಘವೇಂದ್ರ ಸ್ವೀಕಾರ ಮಾಡಿದರು. ಅವರಿಗೆ ಹಣ, ಕಾಸು, ವಿದ್ಯೆ ಏನೇ ಇದ್ದರೂ ಕೂಡ ಅದು ಸಿಗಲೇಬೇಕು. ಇಂಥ ವ್ರತವನ್ನು ಹೊಂದಿದ್ದೇ ಅವರ ಯಶಸ್ಸಿನ ದೊಡ್ಡ ಒಂದು ಮೂಲ ಆಯಿತು. ಇನ್ನೊಂದು ರಾಯರ ವಿಶೇಷವಾದ ವೈಶಿಷ್ಟ್ಯ ಅಂದರೆ ಯಾವುದೇ ವಿವಾದಕ್ಕೊಳಗಾಗಲೇ ಇಲ್ಲ ಅವರು. ವಿವಾದದ ಇಂದ ಬರತಕ್ಕಂಥ ಪ್ರಸಿದ್ಧಿ ಅದು ಕ್ಷುಲ್ಲಕವಾದದ್ದು. ಏನಕ್ಕೇನ ಪಿಪಾಯೇನ ಪ್ರಸಿದ್ಧ ಪುರುಷೋಭವೇತ್ ಅಂತ ಒಂದು ಮಾತಿದೆ. ರಾಯರದ್ದು ಹಾಗಲ್ಲ. ಅವರಿಗೆ ಜನಗಳ ಬಗ್ಗೆ ಇದ್ದ ಕಳಕಳಿ, ವಿವಾದದಿಂದ ಮನುಷ್ಯನ ಚಿಂತನೆ ಡೈವರ್ಟ್ ಆಗ್ತದೆ, ದಾರಿ ತಪ್ಪುತ್ತೆ. ಅದನ್ನು ತಪ್ಪಿಸೋಕ್ಕೋಸ್ಕರ ರಾಯರು ನಿಶ್ಚಿತವಾದ ಒಂದು ಧೋರಣೆ, ಜನಗಳ ಮನಸ್ಸನ್ನು ಯಾವಾಗ ಭಗವಂತನ ಕಡೆಗೆ ನಾವು ಸೆಳಿತೇವೆ ಎಲ್ಲ ತಾಪತ್ರಯ ಪರಿಹಾರ ಆಗುತ್ತೆ. ಇದು ಅವರ ದೊಡ್ಡ ಸಂದೇಶ. ಭಗವದ್ಗೀತೆ ಹೇಳಿದ್ದು, ಉಪನಿಷತ್ತು ಹೇಳಿದ್ದು ಅದೇ ಸಂದೇಶವನ್ನೇ. ಜ್ಞಾನದ ಸಂದೇಶಕ್ಕಿಂತ ಬೇರೆ ಮಿಗಿಲಾದ ಸಂದೇಶ ಇಲ್ಲ.
ಜ್ಞಾನದ ಒಟ್ಟು ಹೃದಯ ಅಂದರೆ ಈ ಜಗತ್ತಿಗೆ ಸ್ವಾಮಿ ಒಬ್ಬ ಇದ್ದಾನೆ, ಭಗವಂತ ಇದ್ದಾನೆ, ಅವನು ಸಂರಕ್ಷಕನಾಗಿದ್ದಾನೆ, ಸೃಷ್ಟಿಕರ್ತನಾಗಿದ್ದಾನೆ, ಸ್ಥಿತಿಕರ್ತ, ಲಯಕರ್ತ ಎಲ್ಲವೂ ಆಗಿದ್ದಾನೆ. ಅವನಂಥ ಕರುಣಾಳುವೇ ಇಲ್ಲ. ಯಾವ ತಂದೆ ತಾಯಿಯೂ ಸಹ ಭಗವಂತನಷ್ಟು ಉದಾರಿಯಲ್ಲ, ಸಮರ್ಥನಲ್ಲ. ಹರಿರೇವ ಪರಹ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತೃಗತಿ ಎಂಬ ಮಧ್ವ ಸಿದ್ಧಾಂತದ ದೊಡ್ಡ ತತ್ವವನ್ನು ಅವರು ನಿಜವಾದ ಅರ್ಥದಲ್ಲಿ ಹುಟ್ಟಿಸಿದರು. ಒಬ್ಬ ವ್ಯಕ್ತಿ ಇವತ್ತು ಮುಖ್ಯಮಂತ್ರಿಯೋ ಪ್ರಧಾನಮಂತ್ರಿಯೋ ದೇಶದ ಮುಖ್ಯಸ್ಥನೋ ದೇಶದ ಪ್ರತಿ ಪ್ರಜೆಯೋ ಅವನಿಗೆ ಹೇಗೆ ಪ್ರಿಯರಾಗಬೇಕು, ಜಾತಿ ಕೋಮುಗಳನ್ನು ಮೀರಿ ವ್ಯಕ್ತಿ ನಡಿಬೇಕು, ಅದನ್ನು ಗುರುಗಳು ಪಾಲಿಸಬೇಕು. ರಾಘವೇಂದ್ರ ಸ್ವಾಮಿಗಳ ಧೋರಣೆ ಹಾಗಿತ್ತು. ಅವರು ಯಾರನ್ನೂ ದೂರ ಮಾಡಿಕೊಳ್ಳಿಲ್ಲ. ಮತಾತೀತರಾಗಿ, ಮಠಾತೀತರಾಗಿ, ಜಾತ್ಯತೀತರಾಗಿ ಪ್ರತಿಯೊಂದು ಹಂತದಲ್ಲಿ ಜನಗಳಿಗೆ ಭಗವಂತನ ಬಗ್ಗೆ ಎಚ್ಚರ ಕೊಡೋದು, ಅವರ ಅವಶ್ಯಕತೆಗಳನ್ನು ಪೂರೈಸೋದು, ಅವರನ್ನು ಅತ್ಯಂತ ಹತ್ತಿರದಲ್ಲಿ ಕರೆದು ಅವರಿಗೆ ವಿಶೇಷವಾದಂಥ ತತ್ವಜ್ಞಾನವನ್ನು ನೀಡಿ ಸಂತೈಸೋದು. ನಮ್ಮ ಸ್ವ ವಿಧರ್ಮೀಯರನ್ನು, ಅದು ಆ ಕಾಲದ ಭಾರಿ ಮುಖ್ಯಸ್ಥರಾದಂಥ ಸುಲ್ತಾನರು ಮೊದಲಾದವರನ್ನು ಅವರು ಪ್ರಭಾವಿತರನ್ನಾಗಿ ಮಾಡಿದರು ಅಂದರೆ ಎಂಥ ಆಶ್ಚರ್ಯ ಅದು. ಅವರು ಎಂಥ ಕೆಟ್ಟದಾಗಿ ಇವರು ಪರೀಕ್ಷೆ ಮಾಡಲಿಕ್ಕೆ ಹೊರಟರು ಸಹ ಅಷ್ಟೇ ನಗೆಮುಖದಿಂದ ಅದನ್ನು ಎದುರಿಸಿದರು. ಅವರನ್ನೆಲ್ಲ ಭಗವಂತನ ಕಡೆಗೆ ಸೆಳೆದರು. ಅವರು ಆಶ್ಚರ್ಯಪಟ್ಟರು ಇವರ ಯೋಗ್ಯತೆಗೆ. ಆ ಮೂಲಕವಾಗಿ ಇಡೀ ಸಮಾಜಕ್ಕೆ ನೆಮ್ಮದಿ ಕೊಡತಕ್ಕಂಥ ವ್ಯಕ್ತಿಗಳಾಗಿ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಂದ ಮಾನ್ಯರಾದರು. ಅವರು ನಂಬಿದ ಎಲ್ಲರೂ ಸಹ ಉನ್ನತ ಹಂತವನ್ನೇ ತಲುಪಿದರು. ಮತ್ತೆ ಪುನಃ ಅವರ ವ್ಯಾಸ ಸಾಹಿತ್ಯಕ್ಕೆ ಅವರ ಕೊಡುಗೆ ಎಷ್ಟು ದೊಡ್ಡದಾಗಿತ್ತೋ, ಹರಿದಾಸ ಸಾಹಿತ್ಯವನ್ನು ತುಂಬ ವ್ಯಾಪಕವಾಗಿ ಅವರು ಬೆಳೆಸಿದರು, ಪ್ರೋತ್ಸಾಹ ಕೊಟ್ಟರು. ವಿಜಯದಾಸರು ಮೊದಲಾದ ಅನಂತರ ಎಲ್ಲ ದಾಸರು ಸಹ ಮಂತ್ರಾಲಯ ಸ್ವಾಮಿಗಳನ್ನು ತಮ್ಮ ಒಂದು ವಿಶೇಷವಾದ ಕಾರ್ಯಕ್ಕೆ ಗುರುವನ್ನಾಗಿ ಸ್ವೀಕಾರ ಮಾಡಿ ಮುನ್ನಡೆದರು. ಗ್ರಂಥ ರಚನೆಯಿಂದ ಪ್ರಾರಂಭ ಮಾಡಿ ಪ್ರತಿಯೊಂದರಲ್ಲೂ ಅವರನ್ನು ಅನುಕರಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದರಿಂದ ಅವರೆಲ್ಲರೂ ಯಶಸ್ಸು ಗಳಿಸಲಿಕ್ಕೆ ಸಾಧ್ಯವಾಯಿತು. ಶಾಸ್ತ್ರತತ್ವಗಳೆಲ್ಲ ವ್ಯಾಪಕವಾಗಿರಬೇಕು. ಅನ್ನ ಎಲ್ಲರಿಗೂ ಬೇಕು, ನೀರು ಎಲ್ಲರಿಗೂ ಬೇಕು, ಜ್ಞಾನ ಎಲ್ಲರಿಗೂ ಬೇಕು. ಜ್ಞಾನ ಒಂದು ಕೋಮಿಗೆ ಮೀಸಲಾದಾಗ ಉಳಿದ ಜನಗಳು ಅನಾಥರಾಗ್ತಾರೆ ಎಂಬ ಎಚ್ಚರಿಕೆಯಿಂದ ರಾಯರು ಪ್ರತಿಯೊಬ್ಬರಿಗೂ ಕೂಡ ಸಾಂತ್ವನವನ್ನು ಕೊಟ್ಟಿದ್ದರಿಂದಾಗಿಯೇ ಅವರ ಕಾರ್ಯ ಯಶಸ್ವಿಯಾಯಿತು. ಆ ಕಾಲದಲ್ಲಿ ಒಬ್ಬ ಮನುಷ್ಯ ಮಾನ್ಯನಾಗೋದೇ ಕಷ್ಟ. ಆದರೆ ಶತಮಾನಗಳಾದರೂ ಸಹ ಅವರ ಪ್ರಭಾವ ಇನ್ನೂ ಹೆಚ್ಚಾಗ್ತಿದೆ ಅಂದರೆ ಅವರು ಜೀವಂತ ವ್ಯಕ್ತಿಯಾಗಿದ್ದಾಗ ಯಾವ ರೀತಿಯಲ್ಲಿ ಸಮಾಜವನ್ನು ಉದ್ಧಾರ ಮಾಡಿದರೋ ಅನಂತರದಲ್ಲೂ ಸಹ ಅವರ ಚೈತನ್ಯ ಶಕ್ತಿ ಸಮಾಜವನ್ನು ಕಾಪಾಡ್ತಾ ಇದೆ. ಇವತ್ತಿನ ದಿವಸ ಒಂದು ತಮ್ಮ ಭರವಸೆಯ ಬೆಳಕನ್ನಾಗಿ ನೊಂದವರು ಮಂತ್ರಾಲಯವನ್ನು ಕಾಣ್ತಾರೆ ಅಂದರೆ ರಾಯರ ಜೀವನ ಎಷ್ಟು ದುದಾತ್ತವಾದ ಜೀವನವಾಗಿತ್ತು. ಕಟು ಧೋರಣೆ ಅವರಲ್ಲಿ ಇರಲೇ ಇಲ್ಲ. ಅವ್ರನ್ನ ಹೇಳ್ತಾರೆ ರಾಘವೇ ರಾಘವೇಂದ್ರರ ಬಗ್ಗೆ ಕಾರುಣ್ಯ ವಾರಿಧಿಯ ಬಾರೋ ಅಂತ ಜಗನ್ನಾಥದಾಸರು ಒಂದು ಮಾತು ಹೇಳ್ತಾರೆ. ಕರುಣಾ ಸಮುದ್ರರು, ನೊಂದವರ ಸಂಕಷ್ಟಕ್ಕೆ ಬಲುಬೇಗ ಕರಗ್ತಾ ಇದ್ದಂಥ ಸ್ವಭಾವ. ಅವರ ಹೆಸರು ಹೇಳ್ಕೊಂಡು ಹೋದವರಿಗೆ ಯಾವ ಕಾಲದಲ್ಲೂ ಸಹ ಕುಂದುಕೊರತೆಗಳ ಯೋಚನೆಯೂ ಬರಕೂಡದು. ಅಂಥ ಒಂದು ಮಾತಿನಲ್ಲಿ ಕಲ್ಪವೃಕ್ಷ ಕಾಮಧೇನುವನ್ನೇ ದೃಷ್ಟಾಂತವಾಗಿ ಕೊಡ್ತಾರೆ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಕಲ್ಪವೃಕ್ಷವೂ ಕೇಳಿದ್ದನ್ನು ಕೊಡುತ್ತೆ, ಕಾಮಧೇನುವು ಕೇಳಿದ್ದನ್ನು ಕೊಡುತ್ತೆ. ಆದರೆ ಕಲ್ಪವೃಕ್ಷ ಅದು ನಿಂತಲ್ಲೇ ಇರುತ್ತೆ, ಕಾಮಧೇನು ಸಂಚಾರ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳು ವೃಂದಾವನಾದಿಗಳಲ್ಲಿ ನೆಲೆಸಿ ತಾವು ಬನ್ಮಲ್ಲಿಗೆ ಬರತಕ್ಕಂಥವರಿಗೆ ಅನುಗ್ರಹವನ್ನು ಮಾಡ್ತಾರೆ. ಆದರೆ ತಮ್ಮ ಗ್ರಂಥ ಮೊದಲಾದವುಗಳ ಮೂಲಕ ಕಾಮಧೇನುವಿನಂತೆ ಸಂಚಾರ ಮಾಡಿ ಅವರಿಗೆಲ್ಲ ಸಹ ಸಾಂತ್ವನವನ್ನು ಹೇಳ್ತಾರೆ. ಇದ್ದಲ್ಲಿ ಬಂದರೂ ಸರಿ, ಇದ್ದಲ್ಲಿ ಹೋಗೋದಕ್ಕೂ ಸರಿ. ಹೀಗೆ ಮೊಬೈಲ್ ಸ್ಟ್ಯಾಟಿಕ್ ಅನ್ನೋ ಅರ್ಥದಲ್ಲಿ ಎರಡರ್ಥದಲ್ಲೂ ರಾಯರು ಕೆಲಸ ಮಾಡಿದರು. ಅದರಿಂದಾಗಿ ಜನಗಳಿಗೆ ಅವರ ಮೇಲೆ ಭರವಸೆ ಬಂತು ಅಲ್ಲ, ಧರ್ಮದ ಮೇಲೆ ಭರವಸೆ ಬಂತು, ಭರವ ಸತ್ಯದ ಮೇಲೆ ಭರವಸೆ ಬಂತು, ಭಗವಂತನ ನಂಬಿಕೆ ಬಂತು, ಜೀವನಕ್ಕೆ ಗುರಿ ಸಿಕ್ತು. ಆದ್ದರಿಂದ ಎಲ್ಲರೂ ಸಹ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವಾಯಿತು. ಅವರ ಮಾತೆ ಸ್ತೋತ್ರದಲ್ಲಿ ನೋಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ. ಇದು ಅವರ ಜೀವನದ ಅತಿ ಎತ್ತರದ ಒಂದು ಹಿರಿಮೆಗೆ ಕಾರಣ. ಸತ್ಯಧರ್ಮ ರಥಾಯ ಚ, ಸತ್ಯಂ ವದ ಧರ್ಮಂಚರ ಉಪನಿಷತ್ತರ ಸಂದೇಶ. ಆ ಸಂದೇಶದ ಆ ಮೌಲ್ಯ ಎಷ್ಟು ದೊಡ್ಡದು ಅನ್ನೋದಕ್ಕೆ ರಾಯರು ಸಾಕ್ಷಿ. ಸತ್ಯವನ್ನು ನೀವು ಹೇಳಿ ಧರ್ಮವನ್ನು ಆಚರಿಸಿ ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಹೋಗ್ಬೋದು ಅಂತ ಹೇಳ್ತಾರೆ. ಮನುಷ್ಯ ಅವೆರಡನ್ನು ಬಿಟ್ಟು ಉದ್ಧಾರ ಆಗೋದು ಒಂದು, ಓದದೆ ಪಾಸಾಗಬೇಕು ಅನ್ನೋದು ಹೇಗೋ ಸತ್ಯಧರ್ಮಗಳನ್ನು ಬಿಟ್ಟು ಉದ್ಧಾರ ಆಗ್ತೇವೆ ಅಂತ ಹೇಳೋದು. ಪಾಸಾಗಲಿಕ್ಕೆ ಓದು ಎಷ್ಟು ಮುಖ್ಯವೋ ಜೀವನದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸತ್ಯಧರ್ಮಗಳ ಅನುಷ್ಠಾನ ಭಾರಿ ಮುಖ್ಯ ಅನ್ನೋ ರಾಘವೇಂದ್ರ ಸ್ವಾಮಿಗಳು ತಮ್ಮ ಬದುಕಿನ ಪ್ರತಿ ಹಂತದಲ್ಲೂ ತೋರಿಸಿದರು. ಮೊದಲೇ ನೋಡಿದ್ದೇವೆ, ಅಂಥ ದಾರಿದ್ರ್ಯದ ಅವಸ್ಥೆಯಲ್ಲಿ ಇನ್ನೊಬ್ಬರಿಗೆ ಕೈ ಚಾಚಲಿಲ್ಲ ಅವರು. ಮತ್ತೊಬ್ಬರ ಯಾರ ಮನಸ್ಸಿಗೂ ನೋವುಂಟು ಮಾಡಲಿಲ್ಲ. ತಮ್ಮ ಗುರುಗಳ ಮುಂದೆನೂ ತಮ್ಮ ದಾರಿದ್ರ್ಯವನ್ನು ಬಿಚ್ಚಿಡಲಿಲ್ಲ ಅವರು. ಅಂದರೆ ಇನ್ನೊಬ್ಬರಿಗೆ ತಾವು ಹೊರೆಯಾಗಬಾರ್ದು, ಇನ್ನೊಬ್ಬರ ಹೊರೆಯನ್ನು ಪರಿಹಾರ ಮಾಡಬೇಕೇ ಹೊರತು ತಾವೇ ಹೊರೆಯಾಗಬಾರ್ದು. ಇದು ಎಚ್ಚರ. ಇದು ಪ್ರತಿಯೊಬ್ಬರಿಗೂ ಸಹ ಇಂಥ ಎಚ್ಚರ ಬಂದರೆ ಸಮಾಜವೇ ನಿಜವಾದ ಅರ್ಥದಲ್ಲಿ ಮುಂದೆ ಬರುತ್ತೆ. ರಾಘವೇಂದ್ರ ಸ್ವಾಮಿಗಳು ಹಾಗೆ ಮಾಡಿದರು. ಮತ್ತು ಅವರ ಜೀವನದಲ್ಲಿ ಇವತ್ತೂ ಸಹ ಅವರ ವೈಭವದ ಮುಖ ಒಂದು ಕಡೆಗೆ ಇರಬಹುದು, ಆದರೆ ಬಂದವರಿಗೆ ಅನ್ನ, ಅವರಿಗೆ ಸಾಂತ್ವನ ಕೊಡ್ತಕ್ಕಂಥ ನಿತ್ಯದ ವ್ರತ ಅವರದಾಗಿತ್ತು. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಾಜ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ, ಅವರವರ ರೀತಿ ಬೇರೆ ಬೇರೆ. ಎಲ್ಲ ಕಾಲೇಜ್ ಶಾಲಾ ಒಂದೇ ತರಗತಿ ವಿದ್ಯಾರ್ಥಿಗಳು ಒಂದು ಕಾಲೇಜಿನಲ್ಲೋ ಸ್ಕೂಲಲ್ಲೋ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ತರಗತಿಗೆ ತಕ್ಕಂತೆ ಬೋಧನೆ ಹಾಕಿ ಕೊಡಬೇಕು, ಜನಗಳಿಗೆ ಯೋಗ್ಯತೆಗೆ ತೆಗೆದು ಉಪದೇಶವನ್ನು ಮಾಡಬೇಕು. ಅವರ ಜೀವನದಲ್ಲಿ ಒಂದು ದೊಡ್ಡ ಸವಾಲು ಬಂತು ಅಂತ ಹೇಳ್ತಾರೆ. ಅವರು ಸನ್ಯಾಸ ಸ್ವೀಕಾರ ಮಾಡ್ತಿರ್ಲಿಕ್ಕೇನೆ ಆ ಮುಂಚೆಯೇ ಅವರ ಗುರುಗಳಾದ ಸುಧೀಂದ್ರ ತೀರ್ಥರಿಂದ ಸನ್ಯಾಸ ಸ್ವೀಕಾರ ಮಾಡಿದ್ದ ಇನ್ನೊಬ್ಬ ಯತಿಗಳಿದ್ದರು, ಯಾದವೇಂದ್ರ ತೀರ್ಥರು ಅಂಥೇಳಿ. ಅವರಿಬ್ಬರಿಗೂ ಘರ್ಷಣೆಯಾಗ ಪ್ರಸಂಗ ಬಂತು. ಅವರ ಶಿಷ್ಯರು ಇಬ್ಬರ ಪರ ಒಂದು ತಂಡವೇ ಇತ್ತು. ಆಗ ಯಾದವೇಂದ್ರರು ತುಂಬ ಒಳ್ಳೆಯವರು, ಇವರು ತುಂಬ ಒಳ್ಳೆಯವರು. ಆದರೆ ಉಳಿದವರ ಒಂದು ರಾಜಕೀಯದ ಒಂದು ಮನೋಭಾವದಿಂದಾಗಿ ಇವರ ಮಧ್ಯೆ ವಿರಸ ಉಂಟಾಗ್ತಕ್ಕಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟರು. ರಾಘವೇಂದ್ರ ಸ್ವಾಮಿಗಳು ಗೆದ್ದರು ಅದನ್ನು. ಅವರು ಬಂದು ಅವರ ಶಿಷ್ಯರು ಹೇಳಿದ್ರಂತೆ, ನಮ್ಮ ಗುರುಗಳಿಗೆ ರಾಜ್ಯ ಸಾಮ್ರಾಜ್ಯ ಸಿಗಬೇಕು, ವೇದಾಂತ ಸಾಮ್ರಾಜ್ಯದ್ದು ಅಂತ ಅವರ ಹಠ. ಇವರು ಶಿಷ್ಯರು ಇವರು ಸಿಗಬೇಕು ಅಂಥೇಳಿ. ಅದು ಭಾರಿ ಗೊಂದಲಮಯವಾದ ಪರಿಸ್ಥಿತಿ ಉಂಟಾಗ್ತಾ ಇತ್ತಾಗ ರಾಘವೇಂದ್ರ ಸ್ವಾಮಿಗಳು ತುಂಬ ಇಪ್ಪತ್ತರ ಇಪ್ಪತ್ನಾಲ್ಕರ ತರುಣ ಅವರು. ಆ ಹೊತ್ತಿನಲ್ಲಿ ನಡ್ಕೊಂಡ ರೀತಿ ಸಮಾಜಕ್ಕೆ ಆದರ್ಶ. ಆ ತಕ್ಷಣ ಒಂದು ಮಾತು ಹೇಳಿದ್ರಂತೆ, ಯೋಚನೆ ಮಾಡಬೇಕಿಲ್ಲ, ನನಗಿಂತ ಮುಂಚಿತವಾಗಿ ಆಶ್ರಮ ಸ್ವೀಕಾರ ಮಾಡಿರೋ ಅವರಿಗೆ ನಾನು ಪೀಠ ಬಿಟ್ಟುಕೊಡ್ತೇನೆ ಅಂತ ಹೇಳಿದ್ರಂತೆ. ಈ ಒಂದು ಮಾತು ಅವ್ರ ಮೇಲೆ ಭಾರಿ ಪ್ರಭಾವ ಬೀರಿತು ದೊಡ್ಡವರ ಮೇಲೆ. ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಅವರಿಗೆ ಪೀಠ ಸಿಗಬೇಕು, ನನಗೆ ಬೇಡ ಅಂತ ಹೇಳಿದರು. ಈ ತ್ಯಾಗ, ರಾಘವೇಂದ್ರ ಸ್ವಾಮಿಗಳ ತ್ಯಾಗ ಬುದ್ಧಿ ಜೀವನ ಪೂರ್ತಿ ಕಾಣ್ತಕ್ಕಂಥದ್ದು. ಪರಿಣಾಮ ಅವರು ತಮ್ಮ ತಮಗೆ ಬರತಕ್ಕಂಥ ಹಕ್ಕನ್ನು ಚಲಾಯಿಸಲೇ ಇಲ್ಲ, ಬಿಟ್ಟು ರಾಘವೇಂದ್ರ ಸ್ವಾಮಿಗಳಿಗೆ ಕೊಟ್ಟು ಹೋಗ್ತಾರೆ. ಅವತ್ತಿನಿಂದ ಅವರು ವಿಜಯಮಾಲೆ ಶುರುವಾಯಿತು ಅವರಿಗೆ. ರಾಜ ಮಹಾರಾಜರೇ ಬರಲಿ, ತೀರ ಸಾಮಾನ್ಯನೇ ಬರಲಿ, ಅವರವರ ಒಬ್ಬ ಸಾಸಿವೆ ಕೊಟ್ಟ ಭಕ್ತರನ್ನು ಸ್ವೀಕಾರ ಮಾಡಿದರು, ರತ್ನಹಾರ ಕೊಟ್ಟ ರಾಜನ ಸೇವೆಯನ್ನು ಸ್ವೀಕಾರ ಮಾಡಿದರು. ಅವರ ರತ್ನಹಾರನೂ ಒಂದೇ, ಸಾಸಿವೆಯೂ ಒಂದೇ. ಅವರ ರತ್ನಹಾರನೂ ಬೇಕಿರಲಿಲ್ಲ, ಸಾಸಿವೆಯೂ ಬೇಕಿರಲಿಲ್ಲ. ಅವರಿಗೆ ಬೇಕಾದ ಭಗವದ್ಭಕ್ತಿ ಅಷ್ಟೇ ಬೇಕಿತ್ತು. ಅದನ್ನು ಗುರುತಿಸತಕ್ಕಂಥ ಗುರುಗಳಾಗಿ ರಾಘವೇಂದ್ರ ಸ್ವಾಮಿಗಳು ಮಾಡಿರೋ ಕ್ರಾಂತಿ ಲೋಕವಿಖ್ಯಾತವಾದದ್ದು. ಇವತ್ತಿಗೂ ಸಹ ಪ್ರತಿಯೊಬ್ಬ ಒಬ್ಬ ಯಶಸ್ವಿಯಾದ ಗುರುವು ರಾಘವೇಂದ್ರ ಸ್ವಾಮಿಗಳ ಜೀವನವನ್ನು ಅಧ್ಯಯನ ಮಾಡಿದರೆ ನಿಜವಾದ ಅರ್ಥದಲ್ಲಿ ಇಹಪರಗಳ ಸಾಧನೆ ಮಾಡಲಿಕ್ಕೆ ಬರುತ್ತೆ. ಸಮಾಜದ ಒಟ್ಟು ಏಳಿಗೆಯನ್ನು ತೊಂದರೆಯಾಗಿರೋದೇನು? ಒಂದು ಕಡೆಗೆ ಭಯೋತ್ಪಾದಕರ, ಮತ್ತೊಂದು ಕಡೆಗೆ ಅನ್ನದ ಅಭಾವ, ನೀರಿನ ಅಭಾವ. ಅನ್ನದ ಅಭಾವ, ನೀರಿನ ಅಭಾವ ನಮ್ಮ ಬದುಕಿಗೆ ಹೇಗೆ ಬೇಕೋ, ದುಷ್ಟಕೂಟದ ಒಂದು ಆಘಾತದ ಪರಿಹಾರವೂ ಅಷ್ಟೇ ಬೇಕು. ಅವೆಲ್ಲರಕ್ಕೂ ದೊಡ್ಡ ಸಂರಕ್ಷಣೆಯಾಗಿ ಭಗವಂತ ಇದ್ದಾನೆ ಅಂತ ತಮ್ಮ ಎಲ್ಲ ಕೃತಿಗಳಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳು ಸಾರಿದರು. ಅದರ ಫಲವಾಗಿಯೇ ಜನಗಳಿಗೆ ಧರ್ಮ, ಸತ್ಯ, ಭಗವಂತನ ನಂಬಿಕೆ ಬಂದಿದ್ದರಿಂದ ಅವರ ಅಂತ ತೋರಿಸಿಕೊಟ್ಟಂಥ ಗುರುಗಳನ್ನು ಜನ ಸ್ಮರಣೆ ಮಾಡ್ತಾ ಇದೆ. ಅಂಥ ಗುರುಗಳ ಹಾದಿ ಭಾರಿ ದೊಡ್ಡದು. ಆ ಗ್ರಂಥಗಳ ವ್ಯಾಪ್ತಿ, ಅವರ ಒಂದು ವಾದಿಜಯದ ವ್ಯಾಪ್ತಿ, ಸಂಚಾರದ ವ್ಯಾಪ್ತಿ, ಶಿಷ್ಯರ ಮೇಲೆ ಕರುಣೆಯ ವ್ಯಾಪ್ತಿ, ಎಲ್ಲ ಪಂಗಡದ ಮೇಲೆ ಅವರು ಬೀರಿದ ಪ್ರಭಾವದ ವ್ಯಾಪ್ತಿ ಮೊದಲಾದವುಗಳನ್ನು ಅಧ್ಯಯನ ಮಾಡಿ ಆದರ್ಶ ಗುರುಗಳಾಗಲಿಕ್ಕೆ ಸ್ಫೂರ್ತಿ ಕೊಡ್ತಕ್ಕಂಥ ಭವ್ಯ ಚೇತನ ರಾಘವೇಂದ್ರ ಸ್ವಾಮಿಗಳಾಗಿದ್ದಾರೆ. ಅವರ ಯಶಸ್ಸಿನ ಮತ್ತೊಂದು ಮುಖ, ಅವರ ಗುರುಗಳ ಆದರ್ಶವನ್ನೂ ಪಾಲಿಸಿದರು, ಉತ್ತಮ ಶಿಷ್ಯರನ್ನು ಜಗತ್ತಿಗೆ ಕೊಟ್ಟರು. ಒಬ್ಬ ನಿಜವಾದ ಸಕ್ಸೆಸರು ಸಕ್ಸಸ್ಫುಲ್ ಸಕ್ಸೆಸರನ್ನು ಕೊಡಬೇಕು ಅಂತ ಹೇಳ್ತಾರೆ. ಸಕ್ಸಸ್ಫುಲ್ ಮ್ಯಾನ್ ಏನು ಮಾಡಬೇಕಂತೆ, ನಿಜವಾದ ಸಕ್ಸೆಸರನ್ನು ಕೊಡಬೇಕಂತೆ. ರಾಘವೇಂದ್ರ ಸ್ವಾಮಿಗಳ ಪರಂಪರೆ ಎಷ್ಟು ಪ್ರಭಾವಿಯಾಗಿ ಬಂತು ಅಂದರೆ ಅವರ ಹೆಸರೇ ಮಠಕ್ಕೆ ಬಂದೋಯ್ತು. ರಾಘವೇಂದ್ರ ಮಠ ಅಂಥೇಳಿ ಅವರಿಂದ ಪ್ರಸಿದ್ಧವಾಯಿತು ಅಂದರೆ ಇಡೀ ಮಠದಲ್ಲಿ ಮತ್ತು ಮಠದ ಒಂದು ಹಂತದಲ್ಲಿ ರಾಘವೇಂದ್ರ ಸ್ವಾಮಿಗಳ ಪ್ರಭಾವ ವಲಯ ಎಷ್ಟು ಗಾಢವಾಗಿತ್ತು, ಎಷ್ಟು ಆಳವಾಗಿತ್ತು ಅಂತ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ನೇರ ಸಂಪರ್ಕದಿಂದ ಪ್ರಭಾವ ಬೀರಿಸೋದೊಂದಾದರೆ ತನ್ನ ಹೆಸರಿನ ಮಾತ್ರದಿಂದನೇ ಒಂದು ಅಯಸ್ಕಾಂತದ ಆಕರ್ಷಣೆ ಬೆಳೆಸ್ಕೊಳ್ತಕ್ಕಂಥ ಶಕ್ ವ್ಯಕ್ತಿತ್ವ ರಾಘವೇಂದ್ರ ಸ್ವಾಮಿಗಳದು. ಹೀಗಾಗಿ ಬಹುಶಃ ಇವತ್ತಿನ ಜೀವನದಲ್ಲಿ ಒಂದು ಪಂಥದಲ್ಲಿ ಯಾವುದೇ ವಿವಾದಕ್ಕೊಳಗಾಗದೆ ಅವರ ಹೆಸರು ಹೇಳಿದ ತಕ್ಷಣ ನಾಸ್ತಿಕರೆಂದು ಹೇಳಿದ ಆಸ್ತಿಕರವರೆಗೆ ಪ್ರತಿಯೊಬ್ಬರೂ ಗೌರವಿಸ್ತಕ್ಕಂಥ ಒಬ್ಬ ಅಪೂರ್ವವಾದ ವ್ಯಕ್ತಿತ್ವದ ಮಹಾಗುರುಗಳು ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅವರನ್ನು ನಾವು ಮನಃ ಪುನಃ ಸ್ಮರಣೆ ಮಾಡ್ತಾ ಅವರ ಆದರ್ಶದ ಹಾದಿಯಲ್ಲಿ ಸಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳಿ ಇಂಥ ಪರ್ವಕಾಲದಲ್ಲಿ ನಾವು ಸ್ಮರಣೆ ಮಾಡಬೇಕು. ಕೃಷ್ಣಾರ್ಪಣ ಮಸ್ತು.